ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಈ ವಿಡಿಯೋವನ್ನು ಪ್ರತಿಯೊಬ್ಬ ಕ್ಯಾಬ್ ಡ್ರೈವರು, ಆಟೋ ಚಾಲಕರು ಮತ್ತು ಈ ಫುಡ್ ಡೆಲಿವರಿ ಮಾಡುವಂಥ ಹುಡುಗರುಗಳು ದಯಮಾಡಿ ಈ ವಿಡಿಯೋವನ್ನು ಪೂರ್ತಿ ನೋಡಿ ನೋಡಿ ತಿಳ್ಕೊಂಡು ನಿಮ್ಮ ಸ್ನೇಹಿತರಿಗೂ ಕೂಡ ಮನವರಿಕೆ ಮಾಡಿಕೊಡಿ. ಯಾರು ಕೂಡ ಅರ್ಧ ಬರ್ಧ ವಿಡಿಯೋವನ್ನು ನೋಡ್ಬಿಡಿ, ನಿಮಗೆ ಅರ್ಥ ಆಗಲ್ಲ. ಏನಪ್ಪ ವಿಚಾರ ಅಂತ ಅಂದರೆ, ಈ ಆನ್ಲೈನ್ ಸ್ಕ್ಯಾಮರ್ಗಳು ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದ್ದಾರೆ. ಇವರ ಟಾರ್ಗೆಟ್ ಯಾರು ಅಂತ ಅಂದರೆ ಆಟೋ ಚಾಲಕರು, ಕ್ಯಾಬ್ ಚಾಲಕರು, ಈ ಫುಡ್ ಡೆಲಿವರಿ ಮಾಡ್ತಕ್ಕಂಥವ್ರು. ಅಂತಂದರೆ ಯಾವ ರೀತಿಯಾಗಿ ಒಂದು ಮೋಸವನ್ನು ಮಾಡ್ತಾ ಇದ್ದಾರೆ ಅಂತ ಅಂದರೆ ನನಗೂ ಕೂಡ ಅನುಭವ ಆಗಿದೆ. ಅದು ಯಾವ ರೀತಿಯಾಗಿ ಆಗಿದೆ ಅನ್ನೋದನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ನಿಮಗೂ ಕೂಡ ಇದು ಅನುಭವ ಆಗಿರುತ್ತೆ, ದುಡ್ಡನ್ನು ಕೂಡ ಕಳ್ಕೊಂಡಿರ್ತೀರ. ಅದನ್ನು ಇನ್ನೊಬ್ರು ಕೂಡ ವಿಚಾರ ಮುಟ್ಟಿಸುವಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ನಾನು ಕೂಡ ಸ್ನೇಹಿತರೆ ಈಗ ಒಂದು ವಾರ ಹದಿನೈದು ಒಂದು ವಾರ ಆಯಿತು ಒರಿಯನ್ ಮಾಲ್ ಹತ್ರ ಇದ್ದೆ ಸ್ನೇಹಿತರೆ. ಒರಿಯನ್ ಮಾಲ್ ಅಂತ ಇದ್ದಂಥ ಸಂದರ್ಭದಲ್ಲಿ ನನಗೆ ಒಂದು ಡ್ಯೂಟಿ ಯಾವುದು ಬಿದ್ದಿರಲಿಲ್ಲ. ಓಲಾ, ಊಬರು, ರ್ಯಾಪಿಡೋ ಎಲ್ಲ ಬು ಆನ್ ಮಾಡ್ಕೊಂಡು ಕೂತಿದ್ದೆ. ಆ ರ್ಯಾಪಿಡೋದಲ್ಲಿ ಒಂದು ಬುಕ್ಕಿಂಗ್ ಬತ್ತು. ಎಲ್ಲಿಗೆ ಅಂತ ಅಂದರೆ ಅದು ಎಣ್ಣೂರು ಕ್ರಾಸಿಗೆ ಒಂದು ಬುಕ್ಕಿಂಗ್ ಬತ್ತು. ಆ ಬುಕ್ಕಿಂಗಲ್ಲಿ ಅವ್ರು ಪ ಅವ್ನು ಇಮಿಡಿಯೇಟ್ಲಿ ಫೋನ್ ಮಾಡ್ದ ಫೋನ್ ಮಾಡ್ದ ಸರ್ ನಾನು ಅಲ್ಲಿ ಇಲ್ಲ ಸರ್, ಅಲ್ಲಿ ಒಂದು ಪಾರ್ಸಲ್ ಕೊಡ್ತಾರೆ, ಆ ಪಾರ್ಸಲ್ನನ್ನು ನೀವು ಎಣ್ಣೂರು ಕ್ರಾಸ್ ಹತ್ರಕ್ಕೆ ತೊಗೊಬನ್ನಿ, ನಿಮಗೆ ಒಂದೂವರೆ ಸಾವಿರ ರೂಪಾಯಿ ಫೋನ್ಪೇ ಮಾಡ್ತೀನಿ, ಅವ್ರಿಗೆ ಐನೂರು ರೂಪಾಯಿ ಕೊಡಿ ಸರ್, ನೀವು ಒಂದು ಸಾವಿರ ರೂಪಾಯಿ ಮಾಡ್ಕೊಳ್ಳಿ ಸರ್ ಅಂತ ಹೇಳ್ಬಿಟ್ಟ ಈ ಥರ. ನನಗೊಂಥರ ಆಸೆ ಆಯಿತು, ಆಗಿರೋದು ಮುನ್ನೂರು ರೂಪಾಯಿ, ಇವನು ಒಂದು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಇದ್ದಾನಲ್ಲ, ನನಗೆ ಖುಷಿ ಆಯಿತು, ಹೆಂಗಾರಾಗಲಿ ನನಗೇನು ಅಂತ ಹೇಳ್ಬಿಟ್ಟು ಕೊಟ್ಟರು ಕೊಡ್ತಾನೆ ಅಂತ ಭಾಳ ಖುಷಿ ಆಯಿತು. ಆಯಿತು ಸರ್, ಪಿಕಪ್ ಲೊಕೇಶನಿಗೆ ಹೋಗ್ತೀನಿ ಅಂತ ಅಂತ ಅಂದೆ. ನೋಡಿ ಸರ್ ಅಲ್ಲೇ ಬರ್ತಾರೆ, ನಾನು ಅದಕ್ಕೆ ಮುಂಚೆ ನಿಮಗೆ ಆ ಒಂದೂವರೆ ಸಾವಿರ ರೂಪಾಯಿ ಫೋನ್ಪೇ ಮಾಡ್ತೀನಿ, ನಂಬರ್ ಹೇಳಿ ನಿಮ್ದು ಫೋನ್ ನಂಬರ ಅಂತ ಹೇಳ್ದ. ನಾನು ನಂಬರ್ ಹೇಳಿದೆ, ಫೋನ್ಪೇ ನಂಬರ. ಅದಕ್ಕೆ ಒಂದು ಅವನು ಖಾಲಿ ಮೆಸೇಜ್ ಕಳಿಸ್ತಾ ಸ್ನೇಹಿತರೆ. ಅಂತಂದರೆ ನಮಗೆ ಫೋನಲ್ಲಿ ದುಡ್ಡು ಬರೋಂಥದ್ದು ಮೆಸೇಜು ಬ್ಯಾಲೆನ್ಸ್ ಇದೆಲ್ಲ ತೋರಿಸುತ್ತಲ್ಲ, ಆ ಥರ ಒಂದು ಮೆಸೇಜ್ ಬಂತು. ಒಂದು ಒಂದೂವರೆ ಸಾವಿರ ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗಿದೆ ಅಂತೇಳಿ ಒಂದು ಖಾಲಿ ಮೆಸೇಜ್ ಕಳಿಸ್ತಾ. ನಾನು ಒಂದು ಕಡೆ ಒಂದು ಕಡೆ ಇಮಿಡಿಯೇಟ್ಲಿ ಕಳಿಸ್ಬಿಟ್ಟಲ್ಲ, ಏನೋ ಒಂದು ಸಾವಿರ ರೂಪಾಯಿ ಬಾಡಿಗೆ ಅಲ್ಲ ಅಯ್ಯೋ ಅಂತಂದು ನಾನು ಇವತ್ತು ಲಾಟ್ರಿ ಅನ್ಕೊಂಡು ಹೊಂಟ್ಬಿಟ್ಟೆ. ಹೋಗಿ ನೋಡ್ತೀನಿ. ಆಮೇಲೆ ನಾವೇನು ನಮ್ಮ ಅಕೌಂಟ್ಗಳಲ್ಲಿ ಐವತ್ತು ಸಾವಿರ ಹತ್ತು ಸಾವಿರ ರೂಪಾಯಿ ಯಾವುದೂ ಕೂಡ ಸ್ಟಾಕ್ ಇಟ್ಟಿರಲ್ಲ. ಆಮೇಲೆ ಅವನು ಇಮಿಡಿಯೇಟ್ಲಿ ವಾಟ್ಸಪ್ಪಲ್ಲಿ ನೋಡಿ ಸರ್ ಒಂದೂವರೆ ಸಾವಿರ ಹಾಕಿದ್ದೀನಿ, ಈಗ ಒಂದು ಸ್ಕ್ಯಾನರ್ ಕಳಿಸಿದ್ದೀನಿ, ಆ ಸ್ಕ್ಯಾನರಿಗೆ ದುಡ್ಡು ಹಾಕ್ಬಿಡಿ, ಪಾರ್ಸಲ್ ತಂದು ನಿಮ್ಮ ಗಾಡಿಗೆ ಮಡಗ್ತಾರೆ ಅಂತ ಹೇಳ್ದ. ನಾನು ಆಗ ಆಯಿತು ಅಂದ್ಕೊಂಡು ಹೋಯ್ದೆ. ಆಮೇಲೆ ನಾನು ಒಂದು ಸ್ವಲ್ಪ ಇರಲಿ ಅಂದ್ಬಿಟ್ಟು ಬ್ಯಾಲೆನ್ಸ್ ಚೆಕ್ ಮಾಡಿದೆ. ಆ ಬ್ಯಾಲೆನ್ಸಲ್ಲಿ ಮಾಮೂಲಿ ಒಂದು ಐನೂರು ಆರುನೂರು ರೂಪಾಯಿ ನನ್ನ ಹತ್ರ ದುಡ್ಡಿತ್ತು. ದುಡ್ಡೇ ಬಂದಿಲ್ವಲ್ಲ, ಇವ್ನು ಸುಳ್ಳು ಹೇಳ್ತಾವಲ್ಲ, ಮೆಸೇಜ್ ಬಂತು ಅಂತ ಅಂದೆ. ಸರ್ ಬಂದಿಲ್ಲ ಸರ್ ಅಂತ ಅಂದೆ. ಮತ್ತೆ ಇನ್ನೊಂದು ಸರಿ ಮೆಸೇಜ್ ಕಳ್ಸ, ನೋಡಿ ಸರ್ ಈಗ ಬಂದಿದೆ ಸರ್ ಅಂತ ಅಂದ. ನನಗೆ ಆ ಫ್ಲ್ಯಾಶ್ ಆಯ್ತು. ಈ ವಾಟ್ಸಪ್ ಗ್ರೂಪ್ಗಳಲ್ಲಿ ಎಲ್ಲ ಕಡೆ ಹಾಕಿದ್ರು ಈ ಥರ ಸ್ಕ್ಯಾಮ್ ಮಾಡ್ತಾರೆ ಮತ್ತೊಂದು ಅಂತೇಳಿ. ನಾನು ಇವನು ಭಾಳ ನಂದು ಸ್ಕ್ಯಾಮ್ ಮಾಡೋಕ್ಕೆ ಕಾಯ್ತಾ ಇದ್ದಾನೆ ಇವನು, ನಾನು ಯಾಮಾರೋದು ಬೇಡ ಅಂತೇಳಿ ಸರ್ ಬಂದಿಲ್ಲ ಬಂದಿಲ್ಲ ಅಂತ ಹೇಳಿದೆ. ಮೂರು ನಾಲ್ಕು ಮೆಸೇಜ್ ಕಳಿಸ್ತಾ. ಆಮೇಲೆ ನನಗೆ ಸಿಟ್ಟತ್ತು, ಲೇ ಈ ಥರ ಮಾಡ್ತೀಯ ಹಂಗೆ ಹಿಂಗೆ ಅಂತ ನಾನು ಬೇರೆ ರೀತಿಯಲ್ಲಿ ಅವಾಜ್ಗಳನ್ನು ಹಾಕ್ತೆ ಅವನಿಗೆ. ಆಗ ಅವನು ಫೋನ್ ಕಟ್ ಮಾಡೋದ ಅಂತಂದರೆ ಇವ್ನು ಹುಷಾರಾಗ್ಬಿಟ್ಟ, ಇವ್ನು ಯಾವುದೇ ಕಾರಣಕ್ಕೂ ನಂಗೆ ದುಡ್ಡು ಹಾಕಲ್ಲ ಅಂತ ಅವನಿಗೆ ಗೊತ್ತಾಯಿತು. ಮತ್ತೆ ನಾನು ಫೋನೇ ಎತ್ತಿಲ್ಲ, ಮತ್ತೆ ಟ್ರೈ ಮಾಡೋಕ್ಕೆ ಹೋದೆ, ಫೋನ್ನ ಬ್ಲ್ಯಾಕ್ ಲಿಸ್ಟಿಗೆ ಹಾಕ್ತಾ. ಈ ಥರ ಅನುಭವಗಳಾಗ್ತಾರೆ. ಏನಾದ್ರು ಯಾಮಾರಿ ನೀವು ಏನಾದ್ರು ಕೂಡ ಅವ್ನು ಕಳಿಸಿರೋಂಥ ಸ್ಕ್ಯಾನರ್ಗೆ ಏನಾದರೂ ಕೂಡ ಇದು ಈ ರೀತಿಯಾಗಿ ದುಡ್ಡನ್ನು ಹಾಕಿದರೆ ನಿಮ್ಮ ದುಡ್ಡು ಗೋತಾಗೋದಂತೂ ಗ್ಯಾರಂಟಿ. ದಯಮಾಡಿ ಈ ರೀತಿಯಾಗಿ ಯಾರಿಗೂ ಆಗಬೇಡಿ. ಈಗ ನೋಡಿ ನಮ್ಮ ಮಾವರಿಗೂ ಕೂಡ ಇವ್ರ ಫ್ರೆಂಡ್ಸಿಗೂ ಕೂಡ ಈ ರೀತಿ ಆಗಿ ಆಗಿತ್ತಂತ ಅವರು ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ.
ಕ್ಯಾಬ್ ಡ್ರೈವರ್ಗೆ ಆ ಥರ ಆಗೈತೆ.
ಹಾಂ, ಏನು ಹೇಳಿ ಯಾವ ಥರ ಆಗಿತ್ತಂತ.
ಕ್ಯಾಬ್ ಡ್ರೈವರ್ಗೆ ಒಂದು ಅವ್ರಿಗೆ ಒಂದೂವರೆ ಸಾವಿರ ರೂಪಾಯಿ ಬಿಲ್ ಆಗೈತೆ, ಬಿದ್ದೈತೆ ಬಾಡಿಗೆ ಏರ್ಪೋರ್ಟ್ಗೆ ಏರ್ಪೋರ್ಟಿಗೆ ಬಿದ್ದೈತೆ.
ಹಾಂ ಹಾಂ
ಎಂಟು ಸಾವಿರ ರೂಪಾಯಿ ಹಾಕಿ ಹಾಸ್ಪಿಟ್ಲಿಗೆ ಅದೇನೋ ಐಟಮ್ ತರಬೇಕು, ಅದೇನೋ ಮೆಡಿಸಿನ್ ಐಟಮ್ಮು, ಅದು ಮೆಡಿಸಿನ್ ಅದು ಫೋನ್ಪೇ ಫೋನ್ಪೇ ಮಾಡಿ ಅದು ಕೊಡ್ತಾರೆ, ಫೋನ್ಪೇ ಮಾಡಿದರೆ ಕೊಡೋದು ಅಂತ ಹೇಳಿ ಮಾಡಿಸ್ಯವ್ರೆ.
ಹಾಂ ಹಾಂ ಹಾಂ
ಇವರು ಡ್ಯೂಟಿ ಆಸೆಗೋಸ್ಕರ ಹಾಕ್ಬಿಟ್ಟವ್ರೆ.
ಹಾಂ
ಇಲ್ಲಿ ಎರಡು ಸಾವಿರ ಸೇರಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ರಲ್ಲ, ಒಂದುವರೆ ಸಾವಿರ ಐನೂರು ರೂಪಾಯಿ ಸೇರಿಸ್ಕೊಡ್ತೀನಿ ಅಂದ್ಬಿಟ್ರಲ್ಲ, ಎಂಟು ಸಾವಿರ ರೂಪಾಯಿ ಹಾಕ್ಬಿಟ್ಟಾರೆ, ಇಲ್ಲ ಹತ್ತು ಸಾವಿರ ರೂಪಾಯಿ ಪೇ ಮಾಡ್ತೀನಿ ನಿಮಗೆ ಅಂತ.
ಹಾಂ ಹಾಂ ಹಾಂ
ಆ ಥರ ಆಗಿ ಆ ಥರ ಮೊನ್ನೆ ಆಗಿಬಿಟ್ಟೈತೆ ನಮ್ಮ ಕ್ಯಾಬ್ ಡ್ರೈವರ್ಗೆ ಒಬ್ರಿಗೆ.
ಎಷ್ಟು?
ಮ ಎಂಟು ಸಾವಿರ ಫೋನ್ಪೇ ಮಾಡಿಬಿಟ್ಟವ್ರೆ ನಮ್ಮ ಕ್ಯಾಬ್ ಡ್ರೈವರ್ಗೆ.
ಎಂಟು ಸಾವಿರ
ಆ ಥರ ಆಗೈತೆ ಬೆಳ್ಳಂದೂರಲ್ಲಿ.
ಬೆಳ್ಳಂದೂರಲ್ಲಿ
ಹಾಂ, ಸಕ ಸಕ್ರ ಹಾಸ್ಪಿಟ್ಲ್ ಹತ್ರ, ಸಕ್ರ ಹಾಸ್ಪಿಟ್ಲ್ ಹತ್ರ.
ಸಕ್ರಾ ಹಾಸ್ಪಿಟ್ಲು. ಹಾಂ, ಅಂದರೆ ಇವರು ಮೆಡಿಷನ್ ಹೇಳಿದ್ರೆ ಡ್ರೈ ಈ ಪಾಪ ಡ್ರೈವರ್ಗಳು ಏನು ಮಾಡಿ ಮೆಡಿಷನ್ ಅಲ್ವಾ ಅಂದ್ಬಿಟ್ಟು ಅಲ್ಲಿ ಕೊಡ್ತಾರೆ ಹೋದ್ರೆ ಅಂತ ಹೇಳಿ ಈ ರೀತಿಯಾಗಿ ಒಂದು ಇಂಟೆನ್ಷನ್ ಇಟ್ಕೊಂಡಿರ್ತಾರೆ.
ಹಾಂ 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 ಅಂತ ಕ್ಯಾಬ್ ಡ್ರೈವರು ಸುರೇಶ ಅಂತ.
ಹಾಂ, ಈ ರೀತಿಯಾಗಿ ಹೋಗಿ ಅವರವರು ಈ ಥರ ಡ್ಯೂಟಿ ಒಂದೂವರೆ ಸಾವಿರ ರೂಪಾಯಲ್ಲಿ ಇನ್ನು ಒಂದು ಸಾವಿರ ರೂಪಾಯಿನ ಎಕ್ಸ್ಟ್ರಾ ಕೊಡ್ತಾರೆ ಅಂತ ಒಂದು ಆಸೆ ಹುಟ್ಟಿಸ್ಬಿಟ್ಟಾರೆ.
ಹ್ಞೂ ಹಾಂ,
ಈ ಥರ ಸಮಸ್ಯೆ ಆಗ್ಬಿಟ್ಟು ಪಾಪ ಅವರು ಕೂಡ ಎಂಟು ಸಾವಿರ ರೂಪಾಯಿ ದುಡ್ಡನ್ನು ಕಳ್ಕೊಂಡಿದ್ದಾರೆ. ಸುಮಾರು ಜನ ನಮ್ಮ ಆಟೋ ಚಾಲಕರು, ಕ್ಯಾಬ್ ಚಾಲಕರು ಈ ರೀತಿಯಾಗಿ ಸುಮಾರು ಕಳ್ಕೊಂಡ್ಬಿಟ್ಟಿದ್ದಾರೆ.
ಆಗ್ಯಾವ್ರೆ,
ಕೆಲವರು ಎಲ್ಲರೂ ಲೈವ್ ಮುಖಾಂತರ ಮತ್ತೊಂದು ಮುಖಾಂತರ ಹೇಳ್ತಾರೆ.
ಆಗ್ಯಾವ ಆಗ್ಯಾವ.
ಕೆಲವರು ಅಯ್ಯೋ ಯಾಕೆ ಹೇಳ್ಬೇಕು ನಮಗೆ ಈ ಥರ ಯಾಮಾರಿಸಿರೋದು ಹೇಳ್ಕೊಳಕ್ಕೆ ಇನ್ನು ಮುಂದೆ ಬರಲ್ಲ. ಈ ಥರ ಸಮಸ್ಯೆಗಳು ನೂರೆಂಟಿದೆ ಸ್ನೇಹಿತರೆ. ಹಾಗಾಗಿ ಸ್ಕ್ಯಾಮ್ ಮಾಡುವಂಥವ್ರು ದಯಮಾಡಿ ಯಾವುದೇ ನಿಮಗೆ ಒ ಟಿ ಪಿ ಆಗಲಿ ಮೊಬೈಲಿಗೆ ಬ್ಯಾಂಕಿಂದ ಬತ್ತು ಮತ್ತೊಂದು ನೀವು ಸರ್ ನೀವು ವೆರಿಫಿಕೇಷನ್ ಮಾಡಬೇಕು, ಅದಕ್ಕೆ ಬ್ಯಾಂಕಿಂದ ಕಾಲ್ ಮಾಡಿದ್ದು ನಿಮ್ಗೆ ಒ ಟಿ ಪಿ ಹೇಳಿ ಮತ್ತೊಂದು ಅಂತೇಳಿ ಯಾವುದೇ ಭಾಗದಲ್ಲೂ ಕೂಡ ಹೇಳಕ್ಕೆ ಹೋಗ್ಬೇಡಿ. ಇದೆಲ್ಲ ದೊಡ್ಡ ಸ್ಕ್ಯಾಮು. ಏನಾದರೂ ಕೂಡ ಈ ಕಲಬುರಗಿದಲ್ಲೂ ಅದೇ ಒಂದು ರೈತರಿಗೆ ಎಂಟು ಲಕ್ಷ ರೂಪಾಯಿ ದುಡ್ಡನ್ನು ಒಂದು ಒ ಟಿ ಪಿ ಹೇಳ್ದ ಹೇಳಕ್ಕೆ ಎಲ್ಲನೂ ಕೂಡ ದುಡ್ಡೆಲ್ಲ ಖಾಲಿ ಆಗ್ಬಿಟ್ಟಿದೆ ಅಂತ ಸ್ನೇಹಿತರೆ. ಆ ಥರ ಸಮಸ್ಯೆ ಆಗ್ಬಿಟ್ಟಿದೆ. ಪ್ರತಿಯೊಬ್ಬ ನಮ್ಮ ಆಟೋ ಚಾಲಕ, ಆಟೋ ಚಾಲಕರಾಗಿರ್ಬೋದು, ಕ್ಯಾಬ್ ಚಾಲಕರಾಗಿರ್ಬೋದು, ಭಾಳ ಜಾಗೃತೆಯಿಂದ ಇರಿ. ಇಲ್ಲ ಅಂತ ಅಂದರೆ ಈ ರೀತಿಯಾಗಿ ಸಮಸ್ಯೆಗಳಾದಾಗ ನಿಮ್ಮ ದುಡ್ಡು ದುಡ್ದ ಕಷ್ಟಪಟ್ಟು ದುಡ್ಡದಂಥ ಹಣ ಈ ರೀತಿಯಾಗಿ ಬೇರೆಯವರು ತಿನ್ಕೊಂಡು ಹೋಗ್ತಕ್ಕಂಥ ಕೆಲಸ ಆಗ್ತದೆ. ಹಾಗಾಗಿ ಈ ವಿಡಿಯೋವನ್ನು ನಾವು ಒಂದು ನಾಲ್ಕು ಜನಕ್ಕೆ ತಿಳಿಸ್ಬೇಕು, ಆ ಒಂದು ನಿಟ್ಟಿನಲ್ಲಿ ಈ ವಿಡಿಯೋವನ್ನು ಮಾಡ್ತಾ ಇದೀವಿ ಸ್ನೇಹಿತರೆ. ನೀವು ಫಸ್ಟ್ ಟೈಮು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಈ ವಿಚಾರವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ, ಮನವರಿಕೆ ಮಾಡಿಕೊಡಿ. ಈ ರೀತಿಯಾಗಿ ಯಾರು ಕೂಡ ಮೋಸ ಹೋಗ್ಬೇಡಿ. ಸುಮಾರು ಜನಕ್ಕೆ ಮೋಸ ಆಗಿದ್ದಾರೆ ಆಲ್ರೆಡಿ ಅಂತೇಳಿ ಅವರು ನಿಲ್ಲಿಸಿಲ್ಲ. ಇವ್ರ ಮೇಲೆ ಯಾರ್ಯಾರು ಜಾ ಜಾಸ್ತಿ ಮೋಸ ಹೋಗಿದ್ದಾರೆ ಅವ್ರು ಹೋಗಿ ಅವ್ರ ನಂಬರ್ ಮೇಲೆ ಸೈಬರ್ ಸೆಂಟ್ರಲ್ ಹೋಗಿ ಕಂಪ್ಲೇಂಟ್ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಆಗ್ಲಾದ್ರೂ ಕೂಡ ಏನಾದ್ರು ಪೊಲೀಸ್ನವ್ರು ಪತ್ತೆ ಹಚ್ಚಿ ಅವರಿಗೆ ತಕ್ಕಂಥ ಶಿಕ್ಷೆಯನ್ನು ಏನಾದ್ರು ಕೂಡ ಇದು ಮಾಡ್ತಾರೋ ನೋಡೋಣ ಸ್ನೇಹಿತರೆ. ಹಾಗಾಗಿ ಈ ಒಂದು ವಿಚಾರವನ್ನು ಈ ಇದರಲ್ಲಿ ಮುಟ್ಟಿಸ್ಬೇಕು ಒಂದು ಸಣ್ಣ ಒಂದು ಪ್ರಯತ್ನ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.